ಹೋದ ವಾರನೇ ಬಂದು ನಾನು ಯಾರೋ ದುಡ್ಡು ಕೊಡಬೇಕಾಗಿತ್ತು ಅವ್ರ ಬಗ್ಗೆ. ನಾನು ಇಲ್ಲಿ ಹೋಮಕ್ಕೆಲ್ಲ ದುಡ್ಡು, ಉಪ್ಪು ಮತ್ತು ಒಂದಿಡಿ ಮತ್ತು ಐದು ಅರಳಿ ಎಲೆದು ಎಲ್ಲ ಹಾಕಿ ಇದು ಮಾಡಿ ಅಂತ ಹೇಳಿದರು. ಅದ್ರ ಪ್ರಕಾರ ನಾನು ಹಾಕಿದೆ. ಎರಡನೇ ಶನಿವಾರಕ್ಕೆ ಅವರು ಇಬ್ಬರಲ್ಲಿ ಒಬ್ಬರು ಫೋನ್ ಮಾಡಿ ಹೇಳಿದರು, ನಾನು ಹನ್ನೊಂದನೇ ತಾರೀಕೊಳಗೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಮತ್ತೊಬ್ಬರಿಗೆ ನಿನ್ನೆ ಫೋನ್ ಮಾಡಿದ್ದೆ, ಅವರು ಸಹ ನಾನು ಹೇಳಿದ್ದೀನಿ, ನಾನು ಕೊಟ್ಟೇ ಕೊಡ್ತೀನಿ ಗ್ಯಾರಂಟಿ ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ ಭಾಳ ಭಕ್ತಿಯಿಂದ ಮತ್ತು ನಂಬಿಕೆಯಿಂದ ಹೇಳಿದರೆ ಇಲ್ಲಿ ಗ್ಯಾರಂಟಿ ಸತಸಿದ್ಧ. ಮತ್ತು ಇಲ್ಲಿ ಪವಾಡ ಬಸಪ್ಪ ಅಂತ ಇದೆ, ಆ ಬಸಪ್ಪ ಎಲ್ಲರನ್ನೂ ದಾಟ್ಕೊಂಡು ಹೋಗ್ತದೆ. ಮತ್ತು ಪಾದ ಕೊಟ್ಟರೆ ಗ್ಯಾರಂಟಿ ಕೆಲಸ ಮಾತ್ರ ಹಾಗೇ ಆಗುತ್ತೆ. ಇದು ಸತ್ಯ ದೇವತೆ ವಿಜಯಕಾಳಿ ದೇವಿ ಅಂದರೆ ಭಾಳ ಇದು ನಂಬಬೇಕು. ನಂಬಿ ಬಂದವರಿಗೆ ಯಾರೂ ಬಿಡಲ್ಲ, ಇಲ್ಲಿ ಬಂದು ಹೋದವ್ರಿಗೆ ಯಾರೂ ಮೋಸ ಆಗಿ ಹೋಗಿಲ್ಲ. ಆದ್ದರಿಂದ ದೇವಿಯಲ್ಲಿ ನನಗೆ ಭಾಳ ನಂಬಿಕೆ ಇದೆ. ನಾನು ಬರ್ತಾಯಿದ್ದೀನಿ, ಅವರು ದುಡ್ಡು ಕೊಡೋವರೆಗೂ ನಾನು ಬಂದೇ ಬರ್ತಾಯಿದ್ದೀನಿ. ಇಷ್ಟು ಹೇಳಿ ಎಲ್ಲರಿಗೂ ಧನ್ಯವಾದಗಳು.